ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು Toyota Innova ಅಲ್ಲ ಗಾಡಿ?
ಹಾಂ, ಇನೋವಾ ಇನೋವಾ.
Toyota Innova ಎಷ್ಟು ಮಾಡಲ್ ಇದು?
ಎರಡು ಸಾವಿರ ಎಂಟು, ಟೂ ತೌಸಂಡ್ ಟ್ವೆಂಟಿ ಏಟ್ ತನಕ ಪಾಸಿಂಗ್ ಇದೆ, ಫಿಫ್ತ್ ಓನರ್.
ಹ್ಞೂ ಫಿಫ್ತ್ ಓನರಾ?
ಇನ್ಸೂರೆನ್ಸ್ ಬಂದ್ಬಿಟ್ಟು ನಿಮಗೆ ಏನೋ ಹತ್ತುವರೆ ತಿಂಗಳ ಇದೆ.
ಹಾಂ.
ಆಮೇಲೆ ರನ್ನಿಂಗ್ ಏನು ಬಂತು ನಿಮ್ಗೆ ಮೂರು ಲಕ್ಷ ರನ್ನಿಂಗ್ ಆಗಿದೆ.
ಮೂರು ಲಕ್ಷ ಹೊಡಿದ್ಯಾ?
ನಿಮ್ಮ ಗಾಡಿಗೆ ರೇಡಿಯೇಟರ್ ಸ್ವಲ್ಪ ವರ್ಕ್ ಇದೆ.
ಹಾಂ.
ಆಮೇಲೆ ಸ್ಟೇರಿಂಗ್ ಸ್ವಲ್ಪ ಜಾಮ್ ಬರ್ತಾ ಇದೆ.
ಹೌದಾ?
ಗಾಡಿ ಇಂಜನ್ ಗುಡ್ ಕಂಡೀಷನ್.
ಅದು ಬಿಟ್ಟರೆ ಏನಿಲ್ಲ?
ಇಲ್ಲ, ಇಂಜನ್ ಗುಡ್ ಕಂಡೀಷನ್ ಇದೆ.
ಹ್ಞೂ ಹ್ಞೂ ಓಕೆ ಓಕೆ ಸೆವೆನ್ ಸೀಟರ್ ಗಾಡಿಯಲ್ಲ ಇದು?
ಹಾಂ, ಸೆವೆನ್ ಸೀಟರ್.
ಇದು ಫೀಚರ್ಸ್ ಸರ್ ಗಾಡಿದು?
ಇಲ್ಲ ಸರ್, ಇದು ಎಲ್ಲ ಬರುತ್ತೆ, ಫೋರ್ ವಿಂಡೋ ಬರುತ್ತೆ.
ಹ್ಞೂ ಪವರ್ ಸ್ಟೇರಿಂಗ್ ಸಿಸ್ಟಮು.
ಹ್ಞೂ, ಎಲ್ಲ ಸಿಸ್ಟಮ್.
ಎಲ್ಲ ಬರ್ತದೆ.
ಹ್ಞೂ.
ಇದು ಸರ್ ಲೊಕೇಶನ್ ಗಾಡೀಲಿರೋದು?
ಬಾಗಲಕೋಟೆ.
ಬಾಗಲಕೋಟೆನಾ? ಲೋನ್ ಆಪ್ಷನ್ ಏನಾರು ಆಯ್ತಾ ಸರ್ ಗಾಡಿಗೆ?
ಹ್ಞೂ. ಹಾಂ, ಲೋನ್ ಆಪ್ಷನ್ ನಿಮ್ಮ ಶ್ರೀರಾಮಲ್ಲಿ ಮಾಡ್ಬೋದು ಸರ್.
ಹೌದಾ? ಈಗ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಯಾವ ಸರ್? ಇದು ತ್ರೀ ಫಾರ್ಟಿ ಹೇಳ್ತಾ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ತ್ರೀ ಫೋರ್ಟಿ ಹೇಳ್ತಾರೆ, ನೆಗೋಷಿಯಬಲ್.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಿ ಇನೋವಾ ಇದು?
ಒಂದು ತ್ರೀ ಟ್ವೆಂಟಿ ಮಟ್ಟ ಕೊಡ್ತೀವಿ ಸರ್.
Three twenty. ಹ್ಞೂ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ ಓಕೆ.